Wish you a happy birthday. May God bless you. La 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 la. May God bless you. La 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 la. May God bless you. La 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 la. We wish you a happy birthday. Yay! Happy birthday, Kandamma.
Cake.
Tomorrow.
Return gift.
Hello guys, welcome back to my channel Lekha Priya's Multi Purpose channel. ಇವತ್ತಿನ ವ್ಲಾಗ್ birthday vlog. ನನ್ನ ಅಳಿಯನ birthday ಇವತ್ತು, that is April 14th, Ambedkar Jayanti ಕೂಡ. ಎಲ್ಲರಿಗೂ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳು. ಆ ಅಂಬೇಡ್ಕರ್ ಅವರು ಹಾಕಿಕೊಟ್ಟ ಮಾರ್ಗದಲ್ಲಿ ನಾವೆಲ್ಲರೂ ನಡೆಯೋಣ. ಜಾತಿ ಮತ ಭೇದ ಭಾವನೆ ಯಾವುದೂ ಇರೋದು ಬೇಡ. ನಾವೆಲ್ಲರೂ ಒಂದೇ ಎಂಬ ಭಾವನೆಯಿಂದ, ನಾವೆಲ್ಲರೂ ಭಾರತೀಯರು ಎಂಬ ಭಾವನೆಯಿಂದ ನಮ್ಮ ಬದುಕನ್ನು ಸಾಗಿಸೋಣ. ಹಾಗೂ ಕಮಿಂಗ್ ಟು this concept, ಇವತ್ತು ನನ್ನ ಅಳಿಯನ birthday, as I told you. Next, that means ಹಿಂದಿನ ಒಂದು ವ್ಲಾಗ್ ನೀವು ನೋಡಿರ್ಬೋದು. ಯಾರಾದರೂ ನೋಡದೆ ಹೋದರೆ ನಾನು ಅದರ ಒಂದು ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, please go and see. ಅದು ಪ್ರೀ ಅಂದರೆ that means pre birthday ದಿನ ಯಾವ ರೀತಿ ನಾವು ಸೆಲೆಬ್ರೇಟ್ ಮಾಡಿದ್ವಿ, ಎಂಜಾಯ್ ಮಾಡಿದ್ವಿ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಆಲ್ರೆಡಿ. ಇವತ್ತು birthday ತುಂಬಾ ಖುಷಿಯಾಗಿದ್ವಿ. ಆಲ್ರೆಡಿ ಎಲ್ಲ ರೆಡಿಯಾಗಿದ್ದೀವಿ. ನನ್ನ ಒಂದು ಔಟ್ಫಿಟ್ ಈ ರೀತಿ ಇದೆ. birthday ಬಾಯ್ನ ಕೂಡ ನಿಮ್ಗೆ ತೋರಿಸ್ತೀನಿ. ಈ ರೀತಿ ಇದೆ, ಫುಲ್ ಗೋಲ್ಡನ್ ಸಲ್ವಾರ್ ಕಮೀಸ್, ಸಖತ್ತಾಗಿರುವಂಥ ಒಂಥರ royal look, ethnic look and official look ಕೊಡುವಂಥ ಡ್ರೆಸ್. ಸಿಂಪಲಾಗಿ ನಾನು ರೆಡಿಯಾಗಿದ್ದೀನಿ. ವಾಚ್, ಚಿಕ್ಕದಾಗಿರುವಂಥ ಒಂದು ಜುಮ್ಕ, ಸಿಂಪಲ್ ಲುಕ್, ಒಂದು ಬಿಂದಿ ಇಟ್ಕೊಂಡಿದ್ದೀನಿ ಅಷ್ಟೇ. ಲೈಟ್ ಮೇಕಪ್ ಮಾಡ್ಕೊಂಡಿದ್ದೀನಿ. ಇವತ್ತು ದೇವಸ್ಥಾನಕ್ಕೆ ಬೇರೆ ಹೋಗಿ ಬರೋಣ ಅಂತ ಪ್ಲ್ಯಾನಿಂಗ್ ಇದೆ. ಮಮ್ಮಿಗೆ ಸ್ವಲ್ಪ ಹುಷಾರಿಲ್ಲ, ಸ್ವಲ್ಪ ಅದಕ್ಕೋಸ್ಕರ ಸ್ವಲ್ಪ ವಾತಾವರಣ ಸ್ವಲ್ಪ ಬೇಜಾರಲ್ಲಿದ್ವಿ. It's okay, ಸ್ವಲ್ಪ ಚಿಕ್ಕ ಪುಟ್ಟ ಅಷ್ಟೇ. ಸೊ birthday ಬಾಯ್ನ ಕೂಡ ನಾನು ತೋರಿಸ್ತೀನಿ. ಇವತ್ತಿನ ವ್ಲಾಗ್ ತುಂಬಾ ಚೆನ್ನಾಗಿರುತ್ತೆ, ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ಈ ವಿಡಿಯೋನ ನೋಡಿ. Don't forget to subscribe my channel. As ನಿಮಗೆಲ್ಲ ಗೊತ್ತು, ಇದು ನನ್ನ ಬ್ರದರ್ ಮನೆ, ಇದು ಅವನ ಆಫೀಸ್ ರೂಮ್. ಕಾಣ್ತಾ ಇರ್ಬೋದು ಬ್ಯಾಕ್ಗ್ರೌಂಡಲ್ಲಿ ಅವನ ಒಂದು ಆಫೀಸ್ ಟೇಬಲ್, ಲ್ಯಾಪ್ಟಾಪ್ ಎಲ್ಲ ಇದೆ. ಹೋಗೋಣ ಬನ್ನಿ. Happy birthday ಪಪ್ಪಿದಮ್ಮ.
Happy birthday, Anshu.
ಅಯ್ಯಯ್ಯಯ್ಯ, ಮನೆ ಪಪ್ಪಿದಮ್ಮ ಮನೆ.
Cake give proper.
Happy birthday ಕಂದಮ್ಮ, happy birthday, God bless you. Happy birthday, may God bless you. Dress super dress.
ಯಪ್ಪ ಅಮ್ಮ.
Breakfast ಹೊರಗಡೆ ಮಾಡೋಣ ಅಂತ ಡಿಸೈಡ್ ಆಯಿತು. ಉಪಾಧ್ಯ ಹೋಟೆಲ್ಗೆ ಹೋದ್ವಿ, which is the very best and reputed hotels in Chitradurga. ತುಂಬಾ ಚೆನ್ನಾಗಿತ್ತು ಅಲ್ಲಿ ಟಿಫನ್ ಮಾತ್ರ. ನಾನು ನೀರುಳ್ಳಿ ದೋಸೆ ತೆಗೆದುಕೊಂಡೆ, ಆಶು ಘೀ ರೋಸ್ಟ್ ದೋಸೆ, ಆ್ಯಂಡ್ ಎಲ್ಲರೂ ಅವ್ರ ತಕ್ಕಂಗೆ ಟೇಸ್ಟ್ ತಕ್ಕಂಗೆ ತೊಗೊಂಡ್ರು. ಚೆನ್ನಾಗಿತ್ತು ಬ್ರೇಕ್ಫಾಸ್ಟ್.
ಫಸ್ಟ್ ನಾನು ಸಿಂಗಲ್ ಇಡ್ಲಿ ಆ್ಯಂಡ್ then ನೀರುಳ್ಳಿ ದೋಸೆ. ಇದು ಸಾಂಬಾರು ಕೂಡ ತುಂಬ ಟೇಸ್ಟ್ಫುಲ್ ಆಗಿರುತ್ತೆ. ಆಶು ಕೂಡ single idli and then he took ಒಂದು ಘೀ ರೋಸ್ಟ್ ದೋಸೆ. ನಮ್ಮ ಬ್ರದರ್ ಅವರು ರೈಸ್ ಬಾತ್, ಇಡ್ಲಿ, ವಡ, ಅವರು ಕೂಡ ಘೀ ರೋಸ್ಟ್ ದೋಸೆ ಎಲ್ಲ ಆರ್ಡ್ರ್ ಮಾಡಿಕೊಂಡು ಟೇಸ್ಟ್ ಮಾಡಿದರು. ತುಂಬ ಚೆನ್ನಾಗಿತ್ತು ಮಾತ್ರ. ಎಸ್, ಇದಾದಮೇಲೆ ನಾನು ಒಂದು ಲಿಮ್ಕಾ ತೆಗೆದುಕೊಂಡು ನಾನು ಸಿಪ್ ಮಾಡಿದೆ, because ನನಗೆ ತುಂಬ ಹೆವಿ ಅನಿಸಿತ್ತು ಬ್ರೇಕ್ಫಾಸ್ಟ್ ಅದೆಲ್ಲ. ಸೊ ಲಿಮ್ಕಾ ಕೂಡ ಸ್ವಲ್ಪ ಸೂದಿಂಗ್ ಸಿಗುತ್ತೆ ಅಂತಂದು. ತುಂಬ ಅದೇ ತುಂಬ ತುಂಬಾ ಬಿಸಿಲು. ಸೊ ನಾನು ಲಿಮ್ಕಾ ತೆಗೆದುಕೊಂಡು ಸಿಪ್ ಮಾಡಿದೆ. ಆ್ಯಂಡ್ ನಮ್ಮ ಮಕ್ಕಳೆಲ್ಲ ಅದು ಅವ್ರು ಕೋಕ್ ತೊಗೊಂಡ್ರು. Coke means Coca Cola and Maaza, ಅದೆಲ್ಲ ಅವ್ರು ಇಷ್ಟ ಬಂದಿದ್ದು ಎಲ್ಲ ತೊಗೊಂಡ್ರು. ಇದಾದಮೇಲೆ ನಮ್ಮ ಪ್ಲ್ಯಾನ್ ಇದ್ದಿದ್ದು ಟೆಂಪಲ್ಗೆ ಹೋಗಬೇಕು ಅಂತ. ಸೊ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಹತ್ತಿರದಲ್ಲಿ ಇರುವಂಥ ಕಣಿವೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೂ ಹೋದ್ವಿ. ಆ ಕ್ಲಿಪ್ಸ್ ಕೂಡ ನಿಮ್ಗೆ ತೋರಿಸ್ತೀನಿ. Keep on watching. This is Lekha Priya's Multi Purpose channel. ನೀವು ನೋಡ್ತಾ ಇರ್ಬೋದು, ನಾನು ಟೇಸ್ಟ್ ಮಾಡ್ತಾ ಇದ್ದೀನಿ ಲಿಮ್ಕಾ, ಸಖತ್ soothing. Next, according to the plan, ನಾವು ಕಣಿವೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋದ್ವಿ. ಇದು ಚಿತ್ರದುರ್ಗದಲ್ಲಿ ತುಂಬಾ ಫೇಮಸ್ ದೇವಸ್ಥಾನ. ಇಲ್ಲಿಗೆ ಹೋಗಿ ದೇವರ ದರ್ಶನ ಮಾಡಿಕೊಂಡು ಆ ಮಗುವಿನ ಹೆಸರಲ್ಲಿ ನಾವು ಅರ್ಚನೆ ಕೂಡ ಮಾಡಿಸಿದ್ವಿ, ಅಂದರೆ ಬರ್ತ್ಡೇ ಬಾಯ್ ಹೆಸರಲ್ಲಿ. ಪೂಜೆ ಮಾಡಿಸ್ರಿ. ಏರ್ಸ್ ಮಂದಿ ತುಂಗಿ, ಏರ್ಸ್ ಮಂದಿ. ದರ್ಶನ ಕೂಡ ಆಯಿತು, ನೀವು ನೋಡಿದ್ರಿ. Just.
He's gonna speed until there. Now, climb down from there.
Very good.
Guys, very good.
ನಾವು ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಮಮ್ಮಿಗೆ ಸ್ವಲ್ಪ ಹಾಸ್ಪಿಟಲ್ ತೋರಿಸೋದಿತ್ತು, ಅದು ಕೂಡ ಮುಗಿಸ್ಕೊಂಬಂದ್ವಿ. ಈಗ ನನ್ನ ಬ್ರದರ್ ಹಾಗೂ ನನ್ನ ಸಿಸ್ಟರ್ ಇನ್ ಲಾ ಕೇಕ್ ತೆಗೆದುಕೊಂಡ್ಬರ್ತೀವಿ ಅಂತ ಹೋಗಿದ್ದಾರೆ. ಆ್ಯಕ್ಚುಲಿ ಪ್ರೀ ಆರ್ಡರ್ ಆಗಿತ್ತು, ಈಗ ಡೆಲಿವರಿ ಅಂತ ಹೇಳಿದ್ದಾರೆ. ಸೊ ಕೇಕ್ ತೆಗೆದುಕೊಂಡು ಬಂದ ತಕ್ಷಣ ಲೈಟಾಗಿ ಸ್ವಲ್ಪ ಸಿಂಪಲಾಗಿ ಡೆಕೋರೇಷನ್ ಕೂಡ ಮಾಡೋದಿದೆ. ಅವ್ರು ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಮಮ್ಮಿ ಸ್ವಲ್ಪ ಕಾಫಿ ಮಾಡಿಕೊಡು ಅಂತ ಹೇಳಿದ್ದಾರೆ. ಸೊ ಹಾಲಿಗಿಟ್ಟು ಕಾಫಿ ಮಾಡಿಕೊಡ್ತೀನಿ. ನಡೀತಾ ಇದೆ birthday, ನೋಡೋಣ ಯಾವ ರೀತಿ ಹೋಗುತ್ತೆ ಅಂತ. ಪಾರ್ಟಿ ಚಿಕ್ಕದಾಗಿ ಪಾರ್ಟಿ ಇದೆ, ಕೇಕ್ ಕಟಿಂಗ್ ಸೆಲೆಬ್ರೇಷನ್ ಕೂಡ ಇದೆ, ಕೇಕ್ ಕಟಿಂಗ್ ಸೆರೆಮನಿ ಇದೆ. So be with me. This is Lekha Priya's Multi Purpose channel. Do forget to subscribe my channel. Ashu ಅಷ್ಟು ಇಬ್ರು ಹೆಲ್ಪ್ ಮಾಡಿದ್ರು ಡೆಕೋರೇಷನ್ಗೆ. Thank you. Wow,
Car shape.
That's Oreo set here.
Awesome.
Oreo wheels.
Wow, super.
Who wants a free Oreo?
Very super cake.
Who wants a free Oreo cake?
I want to eat the Oreo first.
Okay.
Super cake.
I thought you will eat like a full, like a monster.
I will.
I will eat the whole cake.
Me too.
That's why I call you a monster engine.
ಜಾಸ್ತಿ ಇಟ್ಟು ಕಾಚ್ಕೋಬಾರ್ದು.
Yeah. But the table will get burnt.
Put it.
ನಮ್ದು ಪ್ಲೇನ್ ಗೋಡೆ ಇಲ್ಲಲ್ಲ,
Wait. Engine blast ಆಗುತ್ತೆ.
ಸೋಫಾ ತೆಗೆಯೋದು ಕಷ್ಟ.
ಇಂಜಿನ್ ಬ್ಲಾಸ್ಟ್ ಆಗುತ್ತೆ.
Let me see.
Is it here? Put it here.
ಅಲ್ಲಿ ಟಾಪ್ದು ಅಲ್ಲಿ ಸೀಟ್ ಎಲ್ಲ ಅಲ್ಲಿ ಸ್ಟೀರಿಂಗ್ ಎಲ್ಲ ಸುಟ್ಟು.
No, they will get.
Oh, birthday, la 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 la, happy birthday, la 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 la, happy birthday, la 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 la. We wish you a happy birthday.
Cut always in the corner.
Ready?
Claps, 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 claps. Clap! Yay!
Now I can eat.
ಅಮ್ಮ ಖಂಗಲ್, ಅಮ್ಮ ಖಂಗಲ್.
ತಿನ್ನಿಸ್ಬಿಡ್ತೀನಿ. Happy birthday ಮಗನೇ.
Do you want the
cake ತುಜೆ ಬರ್ತಾರೆ ಹೆಚ್ಚು.
ಕಚ್ಚು.
ಅಂಶು, ತುಜೆ ಬರ್ತಾರೆ ಹೆಚ್ಚು ಕೇಕ್ ಅಂಶು.
ಗೊತ್ತಿತ್ತು. ಪಪ್ಪಲ ಕಂಗಲ್.
ನಿನ್ ಬರ್ತಡೇ ನೀ ತಿನ್ಬೇಕಪ್ಪ ಸ್ವಲ್ಪನಾದ್ರು.
ಪಪ್ಪಲ ಕಂಗಲ್. ಪಪ್ಪಲ ಕಂಗಲ್.
ಅಮ್ಮ ಖಂಗಲ್ವ?
Wow, wow, wow.
ಚೆನ್ನಾಗಿದೆ cake.
Next time I will make us wear red. Ashu.
Angel.
3 ತಿಂಗಳು ಸ್ಟ್ರಿಕ್ಟ್ ಟೈಮ್.
ಹ್ಯಾಪಿ birthday ಕಂದ.
ಅಷ್ಟು ತೋರ್ಸಸ್ತು. What is this?
I don't know. Petrol opening?
Yeah. Oh, glass.
ಇಲ್ಲಿ ನೋಡ್ರಿ, ನನ್ ಕಡೆ ನೋಡ್ರಿ.
ಸೊ ಈ ರೀತಿ ನನ್ನ ಅಳಿಯನ birthday ಸಕ್ಸಸ್ಫುಲ್ಲಾಗಿ ಸೆಲೆಬ್ರೇಷನ್ ಮುಕ್ತಾಯ ಆಯಿತು. ತುಂಬಾ ಚೆನ್ನಾಗಾಯಿತು ಈ ವರ್ಷದ ಅವನ birthday. ಡ್ಯಾಡಿ ಫಿಸಿಕಲಿ ಇಲ್ಲ, ಬಟ್ ಅವರು ಮೆಂಟಲಿ ನಮ್ಮ ಜೊತೆಲಿದ್ದಾರೆ ಅಂತ ಎಲ್ಲರೂ ಅದೇ ಒಂದು ಭಾವನೆಯಿಂದ ಸೆಲೆಬ್ರೇಟ್ ಮಾಡಿದ್ವಿ. ಈ ವರ್ಷ ಈ ಒಂದು ಬರ್ತ್ಡೇಗೆ ಮಿಸ್ ಮಾಡ್ಕೊಂಡಿದ್ದು ಡ್ಯಾಡಿನ ಹಾಗೂ ನನ್ನ ತಂಗಿ ತುಂಬ ದೂರದ ಊರಲ್ಲಿದ್ದಾಳೆ. ನನ್ನ ತಂಗಿ, ನನ್ನ ತಂಗಿಯ ಪಾಪು ಆಯು, ಇವ್ರನ್ನೆಲ್ಲ ತುಂಬಾ ಮಿಸ್ ಮಾಡ್ಕೊಂಡ್ವಿ. ಟೋಟಲಿ ನನ್ನ ತಂಗಿ ಫ್ಯಾಮಿಲಿನ ಮಿಸ್ ಮಾಡ್ಕೊಂಡ್ವಿ. ಸೊ ಈ ರೀತಿ ಆಯಿತು. Thank you so much for watching this video. ನೀವು ನನ್ನ ಪುಟ್ಟ ಮಗ ಅಂತಲೇ ಹೇಳ್ತೀನಿ, ಇವನಿಗೆ ವಿಶ್ ಮಾಡಿ. Take care, bye.